ಇತಿಹಾಸ ಪ್ರಸಿದ್ಧ ಘಾಟಿ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಮ್ ಮಳೆಗೆ ಭರ್ತಿಯಾಗಿದೆ. ನಿರಂತರ ಮಳೆಗೆ ಪಿಕಪ್ ಡ್ಯಾಮ್ ಭರ್ತಿಯಾಗಿ ಜಲಪಾತ ಸೃಷ್ಟಿಯಾಗಿದೆ. ಈ ಘಾಟಿ ಸುಬ್ರಹ್ಮಣ್ಯ ಜಲಪಾತವನ್ನ ನೋಡೋದಕ್ಕೆ ಸಾವಿರಾರು ಜನ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ನಿಮಿಷದ ವರದಿ ಇದೆ, ನೋಡ್ಕೊಂಬನ್ನಿ.
ಇತಿಹಾಸ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಬರ್ತಕ್ಕಂಥ ವಿಶ್ವೇಶ್ವರ ಪಿಕಪ್ ಡ್ಯಾಮ್ ನಿರಂತರ ಮಳೆಯಿಂದಾಗಿ ಭರ್ತಿಯಾಗಿರುವಂಥದ್ದು ನಾನೀಗ ದೃಶ್ಯಗಳಲ್ಲಿ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಏನು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಬರ್ತಕ್ಕಂಥ ವಿಶ್ವೇಶ್ವರ ಪಿಕಪ್ ಡ್ಯಾಮ್ ನಿರಂತರ ಮಳೆಯಿಂದಾಗಿ ಭರ್ತಿಯಾಗಿದೆ. ಜೊತೆಗೆ ದೊಡ್ಡ ಜಲಪಾತಗಳೇ ಸೃಷ್ಟಿಯಾಗಿದೆ. ಸಾಕಷ್ಟು ಜನ ಪ್ರವಾಸಿಗರಿಗೆ ಇನ್ನೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಯಾಕೆಂತಂದರೆ ಈಗಾಗಲೇ ಮಳೆಯಿಂದ ಈ ಡ್ಯಾಮ್ ಭರ್ತಿಯಾಗಿ ಜಲಪಾತದ ರೀತಿಯಲ್ಲಿ ಧುಮುಕ್ತಾ ಇರ್ತಕ್ಕಂಥ ನೀರನ್ನು ನೋಡಲಿಕ್ಕೆ ಅದ್ಭುತವಾಗಿ ಕಾಣಿಸುತ್ತೆ. ಹಾಗಾಗಿ ಏನೀಗಾಗಲೇ ಮಳೆಯಿಂದ ತುಂಬಿ ಭರ್ತಿಯಾಗಿರ್ತಕ್ಕಂಥ ಈ ಡ್ಯಾಮ್ನಿಂದಾಗಿ ಈಗ ನೀರು ಕೂಡ ಡ್ಯಾಮ್ ತುಂಬಿ ಹೊರ ಹೋಗ್ತಾ ಇದೆ. ಜೊತೆಗೆ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಏನು ಘಾಟಿ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ, ಅವರು ಕೂಡ ಈ ಒಂದು ಸ್ಪಾಟ್ಗೆ ವಿಸಿಟ್ ಮಾಡ್ಬೋದು. ಜೊತೆಗೆ ಈ ಒಂದು ಮನಮೋಹಕ ದೃಶ್ಯಗಳನ್ನು ಕೂಡ ಕಣ್ತುಂಬಿಕೊಳ್ಬೋದು. ಒಟ್ಟಾರೆಯಾಗಿ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಪಕ್ಕದಲ್ಲೇ ಬರ್ತಕ್ಕಂಥ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಮ್ ಈಗ ಭರ್ತಿಯಾಗಿ ರೋಮಾಂಚನವಾದ ದೃಶ್ಯಗಳು ಇಲ್ಲಿ ಕಂಡು ಬರ್ತಾ ಇದೆ. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ Manjunath Dinnur, ರಿಪಬ್ಲಿಕ್ ಕನ್ನಡ, ದೇವನಹಳ್ಳಿ.